ಬಾವ, ಗಪ್ಪು ಬಾವ ಎನ್ನ ಹತ್ರ ಬಂದ್ಕೊಂಡು ಭಾರಿ ಬೇಜಾರು ಮಾಡ್ಕೊಂಡ. ಬಾಬಾ, ಎನ್ನ ಹೆಂಡತಿ ಒಂದು ಪದಾರ್ಥನೂ ಚಲೋ ಮಾಡ್ತಿಲ್ಲ, ರುಚಿಗೆಟ್ಟ ಒಂದು ಐಟಮು ಮಾಡ್ತಿಲ್ಲ ಮಾರ್ರೆ, ಬಾಯಿ ಹಾಕ್ಲಡಿಯ. ಹಾ, ಒಂದು ಎಂತಾರು ಹೊಸ ನಮ್ನಿ ತಿಂಡಿ ಮಾಡ್ಕೊಡೆ ಅಂತಂದ್ರೆ ಲೊಟ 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 ಗಡಿತು. ಎಂತ ಮಾಡಕತ್ತ ಹೇಳಿ ಪಾಪ ಭಾರಿ ತಲೆ ಬಿಸಿ ಮಾಡ್ಕೊಂಡ. ಆ ಒಂದು ಐಡಿಯಾ ಕೊಟ್ಟೆ, ಐಡಿಯಾ ಸಕ್ಸಸ್ ಆತ ನೋಡು. ಬಾ, ಈಗ ಗಪ್ಪು ಬಾ ಭಾರಿ ಖುಷಿಲಿದ್ದಾಳೆ. ಹೌದೇ, ಎಂತ ಐಡಿಯಾ ಕೊಟ್ಟೆ? ಏ, ಹೆಂಗೊಂಚೂರು ಹೇಳ ಮಾರಾಯ, ಏನ್ ಪರಿಸ್ಥಿತಿ ಹಂಗೆ ಇತ್ತು. ಎಂಥದು ಇಲ್ಯಾ, ನೀನು ಹೆಂಡತಿ ಹತ್ರ ಹೊಕ್ಕೊಂಡು ಹೇಳು, ಏ ಮಾರಾಯ್ತಿ, ನೀ ಎಷ್ಟು ಚಂದ ಕಾಣ್ತೀಯ, ಹಾ, ಈ ಭಾಗದಲ್ಲಿ ನಿನ್ನಷ್ಟು ಒಳ್ಳೆ ಪರ್ಸನಾಲಿಟಿ ಯಾರ್ಯಾರಿಗೂ ಇಲ್ಲ ಹೇಳು. ಆವಾಗ ನೋಡು ಅಂದಿ.